ಹಾಯ್ ಎಲ್ರಿಗೂ ನಮಸ್ತೆ, welcome to Cherrys Channel. ನಾನಿವತ್ತು ಈ ವಿಡಿಯೋದಲ್ಲಿ ನಿಮಗೆ ಬೆಂಗಳೂರಲ್ಲಿ ಪ್ರಸಿದ್ಧವಾಗಿರುವ ಕಾರ್ಯಸಿದ್ಧಿ ಆಂಜನೇಯ ಸ್ವಾಮಿ ದೇವಸ್ಥಾನದ ಬಗ್ಗೆ ಮತ್ತು ಅಲ್ಲಿ ಒಂದು ವ್ರತ ಮಾಡಿದರೆ ನಮ್ಮ ಇಷ್ಟಾರ್ಥಗಳು ಬೇಗ ಸಿದ್ಧಿಯಾಗುತ್ತೆ, ಅದರ ಬಗ್ಗೆ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ, ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ವಾ? ಹಾಗಾದರೆ ಫಸ್ಟ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನಮಗೆ ಸಪೋರ್ಟ್ ಮಾಡಿ. ಕಾರ್ಯಸಿದ್ಧಿ ಆಂಜನೇಯ ಸ್ವಾಮಿ ದೇವಸ್ಥಾನವು ಬೆಂಗಳೂರಿನ ಶ್ರೀನಗರದಲ್ಲಿದೆ. ನಾವು ಕಾರ್ಯಸಿದ್ಧಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಬಂದರೆ ಸುತ್ತಮುತ್ತ ನೋಡಿದ್ರು ಬರೀ ತೆಂಗಿನಕಾಯೇ ಕಾಣಿಸ್ತಾ ಇರುತ್ತೆ. ಈ ತೆಂಗಿನಕಾಯಿ ಯಾಕೆ ಕಟ್ಟಿದ್ದಾರೆ ಅಂತ ನಿಮಗೆ ಕುತೂಹಲ ಇರ್ಬೋದು. ಅದನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಈ ದೇವಾಲಯದಲ್ಲಿ ಪ್ರಸಿದ್ಧವಾದ 16 ದಿನಗಳ ವ್ರತವಿದೆ. ಈ ವ್ರತಕ್ಕೆ ಬೇಕಾಗಿರುವುದು ತೆಂಗಿನಕಾಯಿ. ದೇವಸ್ಥಾನದ ಬಲಗಡೆ ಬಂದರೆ ತೆಂಗಿನಕಾಯಿ ಕೌಂಟರ್ ನಿಮಗೆ ಕಾಣಿಸುತ್ತೆ. ಅಲ್ಲಿಂದ ಒಂದು ತೆಂಗಿನಕಾಯಿ ತೆಗೆದುಕೊಂಡು ನಂತರ ಕೌಂಟರ್ ಹತ್ರ ಹೋದರೆ ನೀವು ಅಲ್ಲಿ ನಿಮಗೆ ಇದಕ್ಕೆ 150 ರೂಪಾಯಿ ತೆಗೆದುಕೊಂಡು ಒಂದು ಟೋಕನ್ ನಂಬರನ್ನು ಹಾಕ್ಕೊಡ್ತಾರೆ. ಅವರು ಹಾಕಿರೋ ಸೀರೀಸಲ್ಲಿ ನೀವು ತಗೊಂಡೋಗಿ ಈ ಕಾಯನ್ನು ಕಟ್ಟಬೇಕು. ಕಾಯನ್ನು ತಗೊಂಡೋಗಿ ದೇವ್ರ ಮುಂದೆ ಕೂತ್ಕೊಂಡು ನಾವು ನಮ್ಮ ಮನಸ್ಸಲ್ಲಿರೋ ಕೆಲಸ ಏನಿದೆ ಅದನ್ನು ಹೇಳ್ಕೊಂಡು ದೇವ್ರ ಹತ್ರ ನಾವು ಬೇಡ್ಕೋಬೇಕು. ನಂತರ ಇದಕ್ಕೆ ಪೂಜೆ ಮಾಡಿಕೊಡ್ತಾರೆ. ಪೂಜೆ ಆದ ನಂತರ ನಮಗೆ ಒಂದು ದೇವರ ಫೋಟೋ ಮತ್ತು ಸಿದ್ಧಿದಾರವನ್ನು ಕೊಡ್ತಾರೆ. ಫೋಟೋ ಹಿಂದೆ ಪ್ರತಿನಿತ್ಯ ಪಠಿಸಬೇಕಾದ ಮಂತ್ರವನ್ನು ಮುದ್ರಿಸಲಾಗಿದೆ. ಪ್ರತಿನಿತ್ಯ 108 ಬಾರಿ ಈ ಮಂತ್ರವನ್ನು ಹೇಳಬೇಕು. ಈ ಪೂಜೆ ಮಾಡಿಸಿದ ನಂತರ ಕಾಯನ್ನು ಡೈರೆಕ್ಟಾಗಿ ಎತ್ಕೊಂಡೋಗಿ ಕಟ್ಟಬಾರ್ದು. ಕಾಯಿ ತಗೊಂಡು ದೇವಸ್ಥಾನದ ಸುತ್ತ 3 ಪ್ರದಕ್ಷಿಣೆ ಹಾಕ್ಕೊಬರ್ಬೇಕು. ಕಾಯಿ ಇಟ್ಕೊಂಡು ಕೈಯಲ್ಲೇ ನಮ್ಮ ಮನಸ್ಸಲ್ಲಿರೋ ಸಂಕಲ್ಪ ಹೇಳ್ಕೊಂಡು ಅದು ನೆರವೇರಲಿ ಅಂತ ದೇವಸ್ಥಾನದ ಸುತ್ತ ನಾವು 3 ಸುತ್ತು ಪ್ರದಕ್ಷಿಣೆ ಹಾಕ್ಕೋಬೇಕು. ಅನಂತರ ನಿಮಗೆ ಅಲ್ಲಿ ABCD ಅಂತ ಬರೆದಿರ್ತಾರೆ. ಯಾಕೆ ಹಾಗೆ ಬರೆದಿರ್ತಾರೆ ಅಂದರೆ 15 16 ದಿನ ನಮಗೆ ಕಂಪ್ಲೀಟ್ ಆಗೋದು ಅಲ್ಲೇ ಗೊತ್ತಾಗುತ್ತೆ. ನಾವು ಬೇರೆ ನಂಬರಲ್ಲಿ ಕಟ್ಟಿದ್ರೆ ಅದು ಬೇಗ ಮುಗ್ದೋಗುತ್ತೆ, ಬೇರೆಯವ್ರದ್ದಿರುತ್ತೆ. ನಮಗೆ ನಮ್ಮದು ವ್ರತ ಮುಗಿದ್ಮೇಲೆ ನಾವು ಆ ಕಾಯಿ ತಗೊಂಡು ಅದರಿಂದ ಏನು ಮಾಡಬೇಕು ಅನ್ನೋದನ್ನ ಹೇಳ್ತೀನಿ. ಹಾಗಾಗಿ ಅವರು ಯಾವ ನಂಬರ್ ಹಾಕ್ಕೊಟ್ಟಿರ್ತಾರೆ ಅದೇ ನಂಬರಲ್ಲಿ ನಾವು ಕಾಯನ್ನು ಕಟ್ಟಬೇಕು. ನೀವು ಕಾಯಿ ಕಟ್ಟಿದ ನಂತರ ದೇವಸ್ಥಾನದ ಸುತ್ತ 16 ಪ್ರದಕ್ಷಿಣೆ ಹಾಕಬೇಕು. ನೀವು 4 ವಾರ ದೇವಸ್ಥಾನಕ್ಕೆ ಬರಬೇಕಾಗುತ್ತೆ. ಕಾಯಿ ಕಟ್ಟಿದ ನಂತರ ಕಾಯಿ ಕಟ್ಟಿದ ವಾರ, ಕಾಯಿ ಬಿಚ್ಚೋ ವಾರ, ಮಧ್ಯದಲ್ಲಿ 2 ಸರಿ ದೇವಸ್ಥಾನಕ್ಕೆ ಬರಬೇಕು. ದೇವಸ್ಥಾನಕ್ಕೆ ಬಂದ ಪ್ರತಿ ವಾರವೂ 16 ಪ್ರದಕ್ಷಿಣೆಗಳನ್ನು ಹಾಕಬೇಕು. ಈ ಕಾಯಿಯನ್ನು ನಾವು 16 ದಿನಗಳ ವ್ರತ ಮುಗಿದ ನಂತರ ಬಂದು ನಾವು ಎಲ್ಲಿ ಕಾಯಿ ಕಟ್ಟಿರ್ತೀವಿ ಅಲ್ಲೇ ಇರುತ್ತೆ. ಅಲ್ಲಿ ಬಂದು ಆ ಕಾಯಿನ ಬಿಚ್ಕೊಂಡು ಮನೆಗೆ ತಗೊಂಡೋಗಿ ಆ ಕಾಯಿಂದ ಪ್ರಸಾದನ ಮಾಡಿ ಎಲ್ರಿಗೂ ಹಂಚಬೇಕು. ಹೀಗೆ ಮಾಡುವುದರಿಂದ ನಿಮ್ಮ 16 ದಿನಗಳ ವ್ರತ ಮುಗಿಯುತ್ತದೆ ಹಾಗೂ 41 ದಿನಗಳಲ್ಲಿ ನೀವು ಅಂದುಕೊಂಡಿರುವ ಕೆಲಸ ಸಿದ್ಧಿಯಾಗುತ್ತೆ. ಈ ದೇವಸ್ಥಾನದ ಹೆಸರೇ ಕಾರ್ಯಸಿದ್ಧಿ ಆಂಜನೇಯ ಸ್ವಾಮಿ ದೇವಸ್ಥಾನವಾಗಿರೋದ್ರಿಂದ ನಿಮ್ಮ ಇಷ್ಟಾರ್ಥಗಳು ಖಂಡಿತ ಸಿದ್ಧಿಯಾಗುತ್ತೆ. ನಾನು ಕೂಡ ಈ ದೇವಸ್ಥಾನದಲ್ಲಿ ತುಂಬ ಸರಿ ಕಾಯನ್ನು ಕಟ್ಟಿದ್ದೀನಿ. ನಾನು ಅಂದ್ಕೊಂಡಿದ್ದ ಕೆಲಸ ಭಗವಂತ ನನಗೆ ನೆರವೇರಿಸ್ಕೊಟ್ಟಿದ್ದಾನೆ. ಅದಕ್ಕೆ ನಾನು ಭಗವಂತನಿಗೆ ಕೃತಜ್ಞತೆಯಾಗಿದ್ದೀನಿ.
ಈ ತೆಂಗಿನಕಾಯಿ ಪೂಜೆನ ಯಾರು ಮಾಡ್ತಾರೆ ಅಂದರೆ ಈ ವ್ರತನ ಯಾರು ಪಾಲಿಸ್ತಾರೆ ಅವರು ಧೂಮಪಾನ ಮಾಡಿಕೂಡ್ದು, ಮದ್ಯಪಾನ ಸೇವಿಸ್ಕೂಡ್ದು. 16 ದಿನ ಕೂಡ ಮದುವೆ ಆಗಿರೋರು ಬ್ರಹ್ಮಚಾರ್ಯವನ್ನು ಪಾಲನೆ ಮಾಡಬೇಕು ತಪ್ಪದೆ. ಮತ್ತು ಎಲ್ಲರೂ ಕೂಡ ಶನಿವಾರದ ದಿನ ದೇವಸ್ಥಾನಕ್ಕೆ ಹೋಗಿ ಆಂಜನೇಯ ಸ್ವಾಮಿ ದರ್ಶನ ಮಾಡ್ಕೋಬೇಕು. ಆಂಜನೇಯ ಸ್ವಾಮಿಗೆ ವೀಳ್ಯದೆಲೆ ಹಾರ ಹಾಗೂ ಉದ್ದಿನ ವಡೆ ಹಾರ ಅಂದರೆ ತುಂಬ ಇಷ್ಟ. ನಿಮಗೆ ಶಕ್ತಿ ಅನುಸಾರ ನಿಮಗಾದರೆ ಸ್ವಾಮಿಗೆ ವೀಳ್ಯದೆಲೆ ಹಾರ ಅಥವಾ ಉದ್ದಿನ ವಡೆ ಹಾರವನ್ನು ನೀವು ಸಮರ್ಪಿಸ್ಬೋದು. ನೀವು ವೀಳ್ಯದೆಲೆ ಹಾರ ಕೂಡ ನಿಮ್ಗೆ ಅಲ್ಲೇ ದೇವಸ್ಥಾನದಲ್ಲಿ ಸಿಗುತ್ತೆ. ನೀವು ಉದ್ದಿನ ವಡೆ ಹಾರ ಕೊಡಬೇಕು ಅಂದರೆ 2 ದಿನ ಮುಂಚಿತವಾಗಿ ಹೋಗಿ ನೀವು ಪೇ ಮಾಡಿ ರಸೀದಿ ತಗೋಬೇಕು. ನಂತರ ನಿಮಗೆ ಶನಿವಾರದ ದಿನ ಸ್ವಾಮಿಗೆ ಹಾಕಿ ಪೂಜೆ ಮಾಡಿ ಆ ಉದ್ದಿನವಡೆ ಹಾರವನ್ನು ನಿಮಗೆ ಪ್ರಸಾದವಾಗಿ ಕೊಡ್ತಾರೆ. ಈ ವಿಡಿಯೋ ನೋಡಿ ಯಾರೆಲ್ಲ ದೇವಸ್ಥಾನಕ್ಕೆ ಬರ್ತೀರಾ ಅವರೆಲ್ಲ ಕಾಮೆಂಟ್ ಮಾಡಿ ನನಗೆ ತಿಳಿಸಿ. ಈ ವಿಡಿಯೋ ಪೂರ್ತಿ ನೋಡಿದ್ದಕ್ಕೆ ನಿಮಗೆ ತುಂಬ ಧನ್ಯವಾದಗಳು. ವಿಡಿಯೋನ ಕೊನೆ ತನಕ ನೋಡಿ, ಯಾವ ವಿಡಿಯೋನೂ ಮಧ್ಯದಲ್ಲಿ ಸ್ಕಿಪ್ ಮಾಡಬೇಡಿ ಪ್ಲೀಸ್. ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.